ನಾನು ಪ್ರಶ್ನೆ ಸಂಖ್ಯೆ ಆರುನೂರ ನಲವತ್ತ ಒಂಬತ್ತು ಮಾನ್ಯ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಿಗೆ ಕೇಳ ಬಯಸ್ತೇನೆ ಒಂದೇ ಮೇಲೆ ಹೋಯ್ತು ಹಂಗಾಗಿ ಅಲ್ಲ ನನಗೂ ಅದೇ ಪರಿಸ್ಥಿತಿ ಆಯಿತು ಉತ್ತರವನ್ನು ಒದಗಿಸಲಾಗಿದೆ ಸರಿ ಉತ್ತರ ಒದಗಿಸಿದರೆ ಸಭಾಪತಿಗಳೇ ನಾನು ಕೇಳಿರೋದು ಅನುದಾನ ರಹಿತ ಇಲ್ಲಿ ಮೂರು ಪ್ರಶ್ನೆಲ್ಲೂ ತಾವು ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶಿಕ್ಷಕರಿಗೆ ಆರೋಗ್ಯ ಸಂಜೀವಿನಿಯನ್ನು ಕೊಡ್ತೀವಿ ಅಂಥೇಳಿ ಸಂಪೂರ್ಣವಾಗಿ ಕೊಡ್ತೀವಿ ಅಂಥೇಳಿ ಮತ್ತು ಅವ್ರ ಕುಟುಂಬಕ್ಕೆ ಕೊಡ್ತೀವಿ ಅಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಜತೆಯಲ್ಲೇ ಅದನ್ನು ಅನುದಾನ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ವಿಸ್ತರಿಸ್ತೀವಿ ಅಂಥೇಳಿ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಮುಖ್ಯಮಂತ್ರಿ ಆದ್ರಲ್ಲಿ ಈಗಲೂ ಹೇಳಿದ್ದಾರೆ ಭಾಳ ಒಳ್ಳೆಯ ಬೆಳವಣಿಗೆ ಅದು ಗೌರ್ ಸರ್ಕಾರಿ ಬಾರ್ ಅನುದಾನಿತ ಅನ್ನೋದನ್ನು ಪ್ರತಿಯೊಂದು ಆದೇಶಗಳು ಕೂಡ ಅದೇ ರೀತಿ ಆಗಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ ಇನ್ ಸ್ಪೈಟ್ ಆಫ್ ದಿಸ್ ಆರ್ಡರ್ ಇದ್ದರೂ ಕೂಡ ನಮ್ಮ ಮಕ್ಕಳಲ್ಲಿ ಓದೋ ಮಕ್ಕಳಿಗೂ ಕೂಡ ಶೂ ಈ ಸರ್ಕಾರಿ ಮಕ್ಕಳಲ್ಲಿ ಓದೋರಿಗೆ ಶೂ ಕೊಡ್ತೀರಿ ಯೂನಿಫಾರ್ಮ್ ಕೊಡ್ತೀರಿ ಹುಸಾರಿ ಅದೇ ರೀತಿ ಇದನ್ನು ಕೊಡಬೇಕು ಅಂತ ಹೇಳಿ ಕೊಡೋರಿಗೆ ಕೊಡ್ತಾ ಇಲ್ಲ ಯೂನಿಫಾರ್ಮು ಕೊಡ್ತಾ ಇಲ್ಲ ಶೂಸು ಕೊಡ್ತಾ ಇಲ್ಲ ನಮ್ಮ ಮಕ್ಕಳಿಗೆ ಅನುದಾನದಲ್ಲಿ ಇದ್ದಾರು ಅನುದಾನದಲ್ಲಿ ರೈತ ಶಿಕ್ಷಕರಿಗೆ ಅಲ್ಲ ಮಾಡಿದೆ ದಯಮಾಡಿ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದ್ರಿ ಇದ್ರ ಬಗ್ಗೆ ಅಗಾಧ ಅನುಭವ ಇರ್ತಕ್ಕಂಥ ಸ್ವಲ್ಪ ಏನಾದ್ರು ಚಾಟಿ ಬೀಸ್ತೀರಿ ಅಂತ ನಮ್ ಸಹಾಯಕ್ಕೆ ಬರ್ತೀರಿ ಅಂತ ನಾನು ಇದನ್ನ ಜ್ಞಾಪಕ ಮಾಡಿದೆ ಅಷ್ಟೇ ಬೇರೆ ಏನಿಲ್ಲ ವೇತನ ಕೊಡ್ತೀನಿ ಈಗ ವೇತನ ನೋಡಿ ಅನುದಾನ ರಹಿತದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ನಾವು ಸಾಕಷ್ಟು ಕಳೆದ ಬಾರಿ ಕೋವಿಡ್ನಲ್ಲಿರ್ಬೋದು ಎಲೆಕ್ಷನ್ ಡ್ಯೂಟಿಗಳಿರ್ಬೋದು ವ್ಯಾಲ್ಯೂಯೇಷನ್ ಇರ್ಬೋದು ಮತ್ತು ಎಕ್ಸಾಮಿನೇಷನ್ ಡ್ಯೂಟಿಗೆಲ್ಲವೂ ಅನುದಾನ ರಹಿತವ್ರನ್ನ ಬಳಸ್ತಾ ಇರತಕ್ಕಂಥದ್ದನ್ನ ಬಳಸಿದ್ವಿ ನಾವು ಆದರೆ ಆ ಶಿಕ್ಷಕರು ಬೇರೆ ಎಲ್ಲ ಈ ಶಿಕ್ಷಕರು ಬರಲ್ಲ ಇಟ್ ಈಸ್ ಎ ಕಾನ್ಸ್ಟಿಟ್ಯೂಷನಲ್ ರೈಟ್ ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಕಾಶ್ಮೀರ ಈ ನಾಡಿನ ಪ್ರತಿಯೊಬ್ಬ ಕಟ್ಟಕಡೆ ಮನುಷ್ಯನಿಗೂ ಕೂಡ ಉಚಿತವಾದ ಶಿಕ್ಷಣ ಆರೋಗ್ಯ ಕೊಡಬೇಕು ಅಂತ ನಮ್ಮ ಸಂವಿಧಾನದಲ್ಲಿ ಸಂವಿಧಾನದಲ್ಲಿರ್ತೀವಿ ಹಾಗಾಗಿ ನಾನು ಕೇಳ್ತಾ ಇರೋದು ಅನುದಾನ ಇದ್ದವರಿಗೂ ಕೂಡ ಇದನ್ನು ವಿಸ್ತರಿಸಬೇಕು ದಯಮಾಡಿ ಮಾನ್ಯ ಸಚಿವರು ಇದು ದೊಡ್ಡ ವಿಚಾರ ಏನಿಲ್ಲ ಆರೋಗ್ಯ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಉಚಿತವಾದ ಆರೋಗ್ಯವನ್ನು ಅನುದಾನ ರಹಿತ ಅನುದಾನಿತ ಮತ್ತು ಸರ್ಕಾರಿ ಇಲ್ಲಿ ಮೂರು ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಉಚಿತವಾದ ಆರೋಗ್ಯವನ್ನು ಕೊಡೋದು ವಿಚಾರದಲ್ಲಿ ಇಟ್ಟಿದೆ ಕಾನ್ಸ್ಟಿಟ್ಯೂಷನ್ ರೈಟ್ ಇದೆ ಅದನ್ನು ರೈಟ್ ಕೊಡಿ ಅಂತೇಳಿ ಕೋವಿಡ್ನಲ್ಲಿ ಕೋವಿಡ್ ನಾನು ಈ ಸರ್ಕಾರ ಆ ಸರ್ಕಾರ ಅಂತ ಹೇಳಲ್ಲ ಇನ್ ಹಂಡ್ರೆಡ್ ಸಬ್ ಶಿಕ್ಷಕರು ಸ್ಥಿತಿ ಮನೆ ಅಧ್ಯಕ್ಷರೇ ಈಗ ಆಸ್ ಆಫ್ ನಾವು ನಮ್ಮ ಇದ್ರೊಳಗೆ ಅನುದಾನ ರಹಿತ ಅವರಿಗೆ ಕೊಡ್ತಕ್ಕಂಥದ್ದು ಯಾವುದೇ ಥರದ ವ್ಯವಸ್ಥೆ ಎಲ್ಲ ಸದಸ್ಯರು ಹೇಳಿದ್ದಾರೆ ಅದನ್ನ ಗಮನ ತಗೊಂಡು ಮುಂದೆ ಯಾವ ರೀತಿ ಆಗುತ್ತೋ ಇಲ್ಲ ನೋಡಿಕೊಂಡು ನಾನು ಚರ್ಚೆ ಮಾಡಿ ಮಾಡಬೇಕಾದ್ರೆ ಏನು ಆರ್ಥಿಕ ಹೊಣೆ ಹೊರೆ ಎಷ್ಟು ಬರ್ತದೆ ಅಂತ ಹೇಳಿ ಎಲ್ಲರೂ ಇರೋದ್ರಿಂದ ಅದು ನೋಡಿಕೊಂಡು ಅದು ಒಳ್ಳೆ ಸಜೆಷನ್ನೇ ನಾನು ಆರ್ಥಿಕ ಇಲಾಖೆ ಜೊತೆನೂ ಕೂಡ ಮಾತಾಡಿ ನನ್ನ ಚರ್ಚೆ ಮಾಡಿ ಮುಂದುವಸ್ತ ಅಂತ ಕೆಲಸ ಮಾಡ್ತೀನಿ ಅವರು ಹೇಳಿದರು ಸ್ವಾಗತಾರಾ ದಯಮಾಡಿ ಬಹಳ ಗಂಭೀರವಾಗಿ ತಗೊಳ್ಳಿ ರೈಟ್ ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ ನ ಫಿಶ್ ಖಾದ್ಯಗಳನ್ನು ತಿನ್ಬೇಕು ಅಂದ್ರೆ ಒಂದೊಳ್ಳೆ ಮೀನೂಟ ಸಿಕ್ಕಿಲ್ಲ ಅನ್ನೋ ಚಿಂತೆ ಬಿಡಿ ಹೋಟೆಲ್ ಮತ್ಸಾಗಿ ಒಮ್ಮೆ ಭೇಟಿ ಕೊಡಿ ಇದಿರುವುದು ವಸಂತ ವಿಹಾರ ಎದುರು ಆರ್ಜಿ ರಸ್ತೆ ಚಿಕ್ಕಮಗಳೂರು